ಜನರಿಗೆ ಫೋನ್ ಮಾಡಿದ್ರೆ ನಾವೇನು ನಿಮ್ಮ ಹತ್ರ ಬಂದಿದ್ದೀವಿ. ಅಲ್ಲ, ನಾವೇನ ನಿಮ್ಮ ಹತ್ರ ಇಲ್ಲ, ಸಂತೆಗೆಲ್ಲ ಬಂದಿದ್ದೀವಾ? ಮತ್ತೆ ಅವರು ಫೋನ್ ಮಾಡಿದ್ರೆ ನಾನು ಅದೇ ಅಂದೆ. ಮುಂದೆ ಮಾತಾಡಬೇಕು ಇದ್ರ ಬಗ್ಗೆ, ನಾವು ಕೇಳ್ತಾ ಅದು ಹೇಳಿ ಅಷ್ಟೇ ಸರ್.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನಲ್ಲಿ ನಕಲಿ ಡಾಕ್ಟರ್ಗಳ ಹಾವಳಿ. ಕೆಪಿಎಂಇ ಸರ್ಟಿಫಿಕೇಟ್ ಇಲ್ಲದೆ ಕ್ಲಿನಿಕ್ ನಡೆಸುತ್ತಿರುವ ಡಾಕ್ಟರ್ ಶ್ರೀನಿವಾಸಲು. ಮೆಡಿಕಲ್ ಓದಿ 5-6 ವರ್ಷ ಪ್ರಾಕ್ಟೀಸ್ ಮಾಡಿದರೂ ಕೂಡ ಎಷ್ಟೋ ಒದ್ದಾಡ್ತಾರೆ. ಆದರೆ ಇಲ್ಲೊಬ್ಬ MBBS ಮಾಡದೆ ಡಾಕ್ಟರ್ ಎಂದು ಬಿಂಬಿಸಿಕೊಂಡು ಕ್ಲಿನಿಕ್ ಮಾಡಿರುತ್ತಾರೆ. ಇಂಥವರಲ್ಲಿ ಪ್ರಾಣಾಪಾಯದಿಂದ ಎಚ್ಚರ, ಎಚ್ಚರ, ಎಚ್ಚರ.
ಮುಂದೆ ಮಾತಾಡಬೇಕು ಇದ್ರ ಬಗ್ಗೆ, ನಾವು ಕೇಳ್ತಾ ಅದು ಹೇಳಿ ಅಷ್ಟೇ ಸರ್.
ಅಲ್ಲ ಸರ್, ನಾನು ತೋರಿಸ್ತಾ ಇದ್ದೀನಿ.
ಹಾಂ, ಡಾಕ್ಟರ್ ಆಗಿ ಇವರು ಯಾವ ಥರ ಇಲ್ಲಿ ಇಟ್ಕೊಂಡಿರೋ ಅನ್ನೋದಕ್ಕೆ ನೋಡಿ.
ಅವರು ಇವತ್ತು ಬರಲಿಲ್ಲ ಸರ್.
ಸರ್, ರೀಸನ್ ಮೂರು ಹೇಳ್ಬೋದು.
ಸಿಲಿಂಡರ್ ಸರ್, ನಮ್ಮ ಬೇರೆ ಪೇಷಂಟ್ಗಳು ಬಂದಿದ್ದಾರೆ.
ಸರ್, ಸಿಲಿಂಡರ್ ತಗೊಳ್ಳಿ, ಮೈನ್ ಇಂಪಾರ್ಟೆಂಟು. ಬ್ಲಾಸ್ಟ್ ಆದರೆ ಯಾರು ಫೈನಾನ್ಸು ತಗೊಳ್ಳಿ.
ತಗೊಳ್ಳಿ ತಗೊಳ್ಳಿ. ಸಿಲಿಂಡ್ರು ರೈತರಿಗೆ ಇದು ಮಾಡ್ತಾರೆ.
ಎಲ್ಲ ನಾನು ಬೆಳಗ್ಗೆ ನ್ಯೂಸ್ ಮಾಡಿಬಿಟ್ಟು DHO news ಕಳಿಸ್ಬಿಡೋಣ.
ಸರ್.
ಅವ್ರು ಏನು ತಗೊಂತಾರೆ ಕ್ರಮ ತಗೊಳ್ಳಿ. ಇಲ್ಲ ಸರ್, ಇದ್ರಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್ ನಾವು.
ಇದು ನೋಡಿ, ಆ ಕಡೆ ಅಲ್ಲಿ
ಇಲ್ಲಿ ಹೋಗಿದ್ದವ್ರಿಗೆ ಇಲ್ಲಿಗೆ ಬಂದಿದ್ದೀವಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ.
ಸರ್, ಇದೇನು ಸರ್ ಇದು?
ಸರ್, ಇವತ್ತು ಬರಲಿಲ್ಲ ಸರ್ ಅವರು.
ಸರ್, ಸಿಲಿಂಡರ್ ತಗೊಳ್ಳಿ, ಅದು ತಗೊಳ್ಳಿ.
ನೀವೇನು ಸರ್? ಸರ್, ನೀವು
ಸರ್,
ನೋಡಿ ಸರ್, ಇದು ಟವಲ್ಲು.
ಅದೇ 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 ನಾನು ಹೇಳ್ತಾ ಇರೋದು.
ಎಲ್ಲಿಗೆ ಕ್ಲಿನಿಕ್
ಸರ್.
ಇದನ್ನ ಆಸ್ಪತ್ರೆ ಅಂತಾರ?
ಏನು ಈಗ ಬಂದ್ಮೇಲೆ ಇವರೆಲ್ಲ ಸರ್ಟಿಫಿಕೇಟ್ಸ್ ಇಟ್ಕೋಬೇಕಲ್ಲ.
ಸರ್, ಅಲ್ಲ ಸರ್, ಇದೆ ಸರ್, ನಾವು ಆ ಥರ ನಮ್ಮದು.
ಸರ್ಟಿಫಿಕೇಟ್ಸ್ ಎಲ್ಲ ಇರಬೇಕು ಸರ್. ಇಲ್ಲ ಬಿಡಿ ಸರ್, ನೀವು ಇದ್ರೆ ಇಲ್ಲ ಅಂಟಿಸ್ಬಿಡ್ತೀರಾ.
ಸರ್, ಅಂಟಿಸಿದ್ವಿ.
ಸರ್ ಸರ್, ಪ್ರತಿ ಕ್ಲಿನಿಕ್ ಅವರು ಮೊಬೈಲಲ್ಲಿ ತೋರಿಸಿ ಅಪ್ಲೈ ಮಾಡಿದ್ದೀನಿ ಮಾಡಿದ್ದೀನಿ ಅಂತ
ಓಕೆ.
ನೋಡಿ, ಯಾರು ಮಾಡಿಲ್ಲ.
ಯಾರು ನಾವು ನೋಡಿದ್ದೇನಿಲ್ಲ ಸರ್.
ಸರ್, ನಾನು ಮಾಡಿದ್ದೀನಿ
ಇದು ತೋರಿಸಿ ಸರ್, ನಿಮ್ಮನ್ನು ನಾವೇನು ಇದು ನೀವು.
ಸರ್. ನಾನು KPM ಆ್ಯಕ್ಟಲ್ಲಿ ನಾನು ಫಿಸಿಯೋಥೆರಪಿ ಎಲ್ಲ ಮಾಡ್ತಾ ಇದ್ದೀವಿ ಸರ್ ಅಲ್ಲಿ.
ಮಾತಾಡಿ.
ಅಷ್ಟೇ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ ಸರ್.
ಎಷ್ಟು ವರ್ಷದಿಂದ ಸರ್?
ಸರ್?
ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ ಕ್ಲಿನಿಕ್ಕು ಅಂತ?
ಸರ್, ಲಾಸ್ಟ್ 2 ಇಯರ್ಸ್ ಮುಂಚೆ ಸರ್.
2 ಇಯರ್ಸಿಂದ. ಪರ್ಮಿಷನ್ ಲೆಟ್ರೇ ಇಲ್ಲ ಹಾಗಾದ್ರೆ?
ಇವಾಗ ಮೊನ್ನೆ ಲಾಸ್ಟ್ ಇಯರ್ ನಾನು ಅಪ್ಲೈ ಮಾಡಿದ್ದೀನಿ, ಬರುತ್ತೆ ಸರ್.
2 ವರ್ಷ ಕಳೆದ ಮೇಲೆ ಹಾಕಿದ್ರಾ?
ಒಂದು ವರ್ಷ ಸರ್.
ಒಂದು ವರ್ಷ.
ಒಂದು ಮೇಲೆ ಅಂದರೆ ಬಂದಿಲ್ಲ ಅಂದರೆ ಬರುತ್ತೆ ಸರ್.
ಒಂದು ವರ್ಷ ಆದರೂ ನಿಮಗೆ ಬಂದಿಲ್ಲ ಸರ್ಟಿಫಿಕೇಟ್ ಬಂದಿಲ್ಲ. ಅಲ್ಲ.
ಅಲ್ಲ, ನೀವು ಒಂದು ವರ್ಷ ಮಾಡಿ ಆಮೇಲೆ ಅಪ್ಲೈ ಮಾಡಿದ್ದೀರಾ?
ಹ್ಞೂ ಸರ್.
ಒಂದು ವರ್ಷ ಯಾವಾಗ ಅಪ್ಲೈ ಮಾಡಿದ್ದು?
Last year sir.
Last ಇಯರಾ?
ಹ್ಞೂ ಸರ್, ಮಾಡಿದ್ದೀವಿ ಸರ್.
ಅದಕ್ಕೆ ಅದು 2 ವರ್ಷ ಆಯಿತಾ ನೀವು ಇಲ್ಲಿ ಬಂದು? ಏನು?
ಸರ್.
ಅಲ್ಲ ಸರ್, ಈಗ ಇಲ್ಲಿ ಕ್ಲಿನಿಕ್ ಓಪನ್ ಹಾಕಿಂತ ಮುಂಚೆನೇ ಎಷ್ಟು ವರ್ಷ, ಒಂದು 2 ವರ್ಷ ಮಾಡಿದ್ದೀರಾ?
ಅಲ್ಲ ಹೇಳಿ, ಪರವಾಗಿಲ್ಲ ಹೇಳಿ.
ಸರ್, ಕ್ಲಿನಿಕ್ ಮುಂಚೆ ಅಲ್ಲ ಸರ್, ನೀವು ಮಾಡ್ತಾ ಇದ್ವಿ ಸರ್ ಅಷ್ಟೇ.
ಏನು ಮಾಡ್ತಾಯಿದ್ದೀರಾ?
ಸರ್, ಟ್ರೀಟ್ಮೆಂಟು ಎಲ್ಲ ಕ್ಲಿನಿಕ್ ಮಾಡ್ತಾ ಇದ್ವಿ ಸರ್ ಮುಂದೆ ಸರ್.
ಎಷ್ಟು ವರ್ಷದಿಂದ? 2 ವರ್ಷದ ಮುಂಚೆನಾ?
2 ವರ್ಷನೇ ಸರ್.
2 ವರ್ಷ.
ಹ್ಞೂ,
ಈಗ ಅಪ್ಲೈ ಮಾಡಿ ಎಷ್ಟು ದಿನ ಆಯಿತು?
1 ಇಯರ್ ಆಯ್ತು ಸರ್.
1 ಇಯರ್ ಆಯಿತಾ? ಈಗ ಯಾವಾಗ ಬರುತ್ತೆ ಅದು?
ಬರುತ್ತೆ ಸರ್, ಈ ತಿಂಗಳಲ್ಲಿ ಬರುತ್ತೆ
ಈಗ ಅಧಿಕಾರಿಗಳು ಯಾರು ಭೇಟಿ ಕೊಟ್ಟಿಲ್ವಾ ಇಲ್ಲಿ?
ಸರ್.
ಭೇಟಿ ಕೊಟ್ಟಿಲ್ವಾ ಅಧಿಕಾರಿಗಳು ಯಾರು?
ಕೊಟ್ಟಿದ್ದಾರೆ ಸರ್.
ಏನಂತ ಹೇಳ್ತಾವ್ರೆ ಅವರು?
ಅಪ್ರೂವಲ್ ಮಾಡ್ತಾರೆ ಸರ್.
ಯಾರು?
ಒಂದೇ ಸಾರಿ ಮಾಡಲ್ಲ ಸರ್, ಒಂದೊಂದು ಸಾರಿ ಅದು ಅಪ್ಲೈ ಮಾಡಿಬಿಟ್ಟರೆ ಅದು ಎಲ್ಲ ಅಪ್ರೂವಲ್ ಆಗುತ್ತೆ ಸರ್.
ಹಾಂ, ಈಗ ಅಪ್ರೂವಲ್ ಆದಮೇಲೆ ಸರ್ಟಿಫಿಕೇಟ್ ಇಟ್ಕೊಂಡೇ ಟ್ರೀಟ್ಮೆಂಟ್ ಕೊಡಬೇಕಂತಿದೆಯಲ್ವಾ?
ಸರ್ಟಿಫಿಕೇಟ್ ಇಟ್ಕೊಂಡು ಅಲ್ಲ ಸರ್, ಅದು ಒಂದೊಂದು ಪ್ರಾಸೆಸ್ ಇರುತ್ತೆ ಸರ್.
ಹ್ಞೂ ಹ್ಞೂ
ಅದು ಆದಮೇಲೆ ಅಲ್ಲ ಆಗುತ್ತೆ, ಅಪ್ರೂವಲ್ ಆಗುತ್ತೆ
ಇವಾಗ ಅಲ್ಲಿ ತನಕ ಏನಾದ್ರು ಜವಾಬ್ದಾರ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರ? ನೀವಾ ಅಧಿಕಾರಿಗಳ?
ಸರ್. ನಾವೇ ಇರುತ್ತೀವಿ ಸರ್.
ಯಾವ ಅಧಿಕಾರಿ ಬಂದಿದ್ರು?
ನೀವಾ ಅಧಿಕಾರಿಗಳು?
ಅಧಿಕಾರಿಗಳಲ್ಲ ಸರ್, ನಾವೇ ಇರ್ತೀವಿ.
ಅಲ್ಲ ಈಗ ಅವರೇನು?
ನಾವು ನೋಡೋದಲ್ಲ ಸರ್, ನಾವು ಟ್ರೀಟ್ಮೆಂಟ್ ನೋಡ್ತಾ ಇದ್ವಿ, ನಮ್ಮದೇ ಇರುತ್ತೆ ಬಾಧ್ಯತೆ ಎಲ್ಲ, ರೆಸ್ಪಾನ್ಸಿಬಿಲಿಟಿ ಎಲ್ಲ ನಮ್ಮದೇ ಇರುತ್ತೆ ಸರ್.
ಹಾಂ, ಈಗ ನಿಮ್ಗೆ ಇಲ್ಲಿ ಪರ್ಮಿಷನ್ ಅಲ್ಲ ಈಗ ಇಲ್ಲಿ ಪರವಾಗಿಲ್ಲ, ಇಲ್ಲಿ ಪರ್ಮಿಷನ್ ಕೊಟ್ಟಿದ್ದು?
ನೀವಲ್ಲಿ ಸರ್ ಸರ್ ಇವಾಗ ಪರ್ಮಿಷನ್ ಕೊಟ್ಟಿದ್ದು ಆಯ್ತು ಸರ್.
ಪರ್ಮಿಷನ್ ಕೊಟ್ಟಿದ್ದು ಹಾಂ,
ಯಾರಿಗೆ ಪರ್ಮಿಷನ್ ಕೊಟ್ಟರು ಸರ್?
ಸರ್
ಅಲ್ಲ ಮಾತಾಡಿ ಪರವಾಗಿಲ್ಲ ಸರ್. ಈಗ ಯಾರು ಯಾರು ಅಲ್ಲ ಆಯಿತು, ಪರ್ಮಿಷನ್ ಕೊಟ್ಟಿದ್ದು ಯಾರು ಅಂತ ನೀವು ಪರ್ಮಿಷನ್ ತಗೋಬೇಕಲ್ವ ಇಲ್ಲಿ?
ನಾನು ತೋರಿಸ್ತೀನಿ ಇದು ಸರ್. ಸರ್, ನಾನು ಅಪ್ಲೈ ಮಾಡಿದ ತಕ್ಷಣ ಅವರೆಲ್ಲ ಬರ್ತಾರೆ ಸರ್.
ಅಲ್ಲ ಸರ್, ಈ ಕ್ಲಿನಿಕ್ ಮಾಡಿದ್ಮೇಲೆ ಇಲ್ಲಿ ಪರ್ಮಿಷನ್ ತಗೋಬೇಕಲ್ಲ ಈ ಅಧಿಕಾರಿಗಳಿಂದ, ಆಸ್ಪತ್ರೆಯಿಂದ?
ಹೌದು ಸರ್.
ಹ್ಞೂ, ಯಾರು ವೈದ್ಯಾಧಿಕಾರಿಗಳು ಇಲ್ಲಿ ಸರ್ ನಿಮ್ಮ ಇದಕ್ಕೆ?
ಸರ್, ನರಸಿಂಹಮೂರ್ತಿ ಸರ್.
ನರಸಿಂಹರು ಸರ ಅವರೇ ಪರ್ಮಿಷನ್ ಕೊಟ್ರಾ?
ಸರ್, ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ, ನಾನು ಬರ್ತೀನಿ ಅಂತ ಹೇಳಿದೆ ಸರ್.
ಅಲ್ಲ ಅಲ್ಲಿ ತನಕ ಮಾಡ್ಕೊಳ್ಳಿ ಅಂತ ಹೇಳಿದಾರಾ?
ಸರ್, మనం వీడియో తీసుకుంటున్నాను సార్.
ಏ ಪರವಾಗಿಲ್ಲ చెప్పండి ಸಾರ್. ಅಲ್ಲ ಮಾತಾಡ್ಬಿಡಿ, ಆಮೇಲೆ ಅವ್ರನ್ನ ಮಾತಾಡಿ, ಸಮಸ್ಯೆ ಇಲ್ಲ.
ಸರ್, ನಾನು ಮಾತಾಡ್ತೀನಲ್ಲ,
ಅಲ್ಲ ಈಗ ನರಸಿಂಹಮೂರ್ತಿ ಸಾರೇ ಹೇಳಿದಾರಾ?
ಹೇಳಿದ್ದಾರೆ ಸರ್, ಅಪ್ಲೈ ಮಾಡಿ ಮತ್ತೆ ಮತ್ತೆ ಅಂತ ಹೇಳಿದ್ದಾರೆ.
ಹಾಂ ಹಾಂ, ಇಲ್ಲ ಇಲ್ಲಿ ಇರಿ ಸರ್, ಇರಿ ಸರ್, ಸರ್ ಇರಿ ಸರ್.
ಸರ್, ಆಯ್ತು ಸರ್.
ಅಯ್ಯೋ ಆಯ್ತು ಬಿಡಿ ಸರ್, ಹೇಳಿ.
ಸರ್
ಆಯ್ತು ಸರ್.
ಹ್ಞೂ, ಎಷ್ಟು
ಸರ್, ನೀವು ಮಾತಾಡೋದು
మాట్లాడండి, మాట్లాడండి.
ಅಲ್ಲ ಎಷ್ಟು ವರ್ಷ ಕೆಲಸ?
అది
ಅಲ್ಲ ಏಯ್.
మీకు.